ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಭೆಯನ್ನ ಕರೆದಿರುವಂತದ್ದು, ರೈತರ ಜೊತೆ ಮೀಟಿಂಗ್ ಆಯ್ತು. ಅದಕ್ಕಿಂತ ಮುಂಚೆ ರೈ- ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಮೀಟಿಂಗ್ ಆಯ್ತು. ಸಭೆ ವಿಧಾನಸೌಧದಿಂದ ಹೊರಗಡೆ ಬಂದಿರುವಂತದ್ದು. ಹೊರಗಡೆ ಒಳಗಡೆ ವಿಧಾನಸೌಧದ ಒಳಗಡೆ ರೈತರು ಮಾತಾಡ್ಸಕ್ಕೆ ಯಾರು ಕೂಡ ಅನುಮತಿ ಕೊಡ್ತಾ ಇಲ್ಲ. ಪೊಲೀಸರು ಸಂಬಂಧಪಟ್ಟಂತೆ ಮಾತಾಡ್ತಾರೆ. ಸರ್, ನಮ್ಮ ಹೆಸರು?
ಸರ್, ಈಗ ನಮ್ಗೆ ಮುಖ್ಯಮಂತ್ರಿ ಅವರ ಆಫೀಸಿಂದ ನಮ್ಗೆ ನಿನ್ನೆ ಕರೆ ಬಂದಿತ್ತು, ಕಬ್ಬಿನ ದರ ನಿಗದಿ ಮಾಡೋದು, ಅದಕ್ಕೆ ಈ ಕಡೆ ಬರ್ರಿ ಅಂತ ಹೇಳಿ ಬಂದಿತ್ತು. ಈ ಕಬ್ಬಿನ ದರ ನಿಗದಿ ಲಕ್ಷ ಕೊಟ್ಟು ಕಬ್ಬಿನ ದರ ನಿಗದಿ ಮಾಡ್ತೇವೆ ಅಂತ ಹೇಳಿ ಮೀಟಿಂಗ್ ಕರೆದ್ರು. ಇಲ್ಲಿ ಮೀಟಿಂಗ್ ಬಂದ್ವಿ. ಇಲ್ಲಿ ಬರೀ ನಮ್ಮದ ಕೇಳಿದ್ರು, ತಮ್ಮದೇನು ಹೇಳಿಲ್ಲ. ದರ ನಿಗದಿ ಮಾಡೋದ್ರ ಬಗ್ಗೆ ಇನ್ನೂ ಏನ್ ತೀರ್ಮಾನ ಕೊಟ್ಟಿಲ್ಲ. ನಮ್ಗೆ ಏನ್ ಹೇಳ್ತೇವೆ ನಾವು ಅಂದ್ರೆ, ನಮ್ಗೆ ಕಟಾವು ಟ್ರಾನ್ಸ್ಪೋರ್ಟ್ ಅವರ ಮಾಡ್ಕೊಂಡು ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡಬೇಕು. ಒಂದೇ ರಾಜ್ಯದಲ್ಲಿ ಒಂದೇ ದರ ಘೋಷಣೆ ಮಾಡ್ಬೇಕು. ಈ ಭತ್ತ, ಜೋಳ, ಕಬ್ಬು ಇವಕ್ಕೆಲ್ಲ ಹೆಂಗ ಒಂದೇ ದರ ಐತಿ, ಅದ್ ಅದೇ ಟೈಪ್ ನಮ್ಗೆ ಒಂದೇ ದರ ಕೊಡ್ಬೇಕು. ಇದೆಲ್ಲ ರಿಕವರಿ ಮೇಲೆ ಅದು ಇದು ಅಂತ ಹೇಳ್ತಾರೆ. ರಿಕವರಿ ಎಲ್ಲ ಮೋಸ ಐತಿ. ರಿಕವರಿ ಎಲ್ಲಿ ಮಾಡ್ತಾರೆ, ಏನ್ ಮಾಡ್ತಾರೆ ಅನ್ನೋದು ಅವ್ರ ಅಧಿಕಾರಿಗಳಿಗೆ ಗೊತ್ತಿಲ್ಲ. ನಮಗ್ ದೂರ ಆಯ್ತು. ಈಗ ಏನು ಶುಗರ್ ಫ್ಯಾಕ್ಟರಿ ಏನ್ ರಿಕವರಿ ಅಂತ ಹೇಳಿ ತಂದು ಕೊಡ್ತಾರ, ಅದೇ ರಿಕವರಿ ಮೇಲೆ ಇವ್ರು ನಮ್ಗ್ ದರ ಕೊಡ್ತಾರ. ಅದೆಲ್ಲ ಶುದ್ಧ ಸುಳ್ಳು.
ಸರ್, ಈಗ ಮೋ- ಇದು ನಿಮ್- ನಿಮ್ ತೂಕದಲ್ಲಿ ಮೋಸ ಆಗ್ತಾ ಇದೆ, ಮತ್ತೆ ಒಂದ್ ಕಡೆ ಮಾಡ್ಬೇಕಂತ ಹೇಳ್ತಾರೆ.
ಜೋರಾಗಿ ಮಾತಾಡಿ.
ನಾವು ಸರ್ಕಾರದಿಂದ ಇವ್ರ ಮನವಿ ಮಾಡ್ಕೊಂತೀವಿ, ಸರ್ಕಾರದಿಂದ ತೂಕದ ಯಂತ್ರ ಮಾಡ್ಬೇಕು. ನಮ್ಗೆ ರಿಕವರಿ ಲ್ಯಾಬ್ ಅಂತಂದು ಒಂದೊಂದು ಶುಗರ್ ಫ್ಯಾಕ್ಟ್ರಿ ಮುಂದೆ ಒಂದೊಂದು ರಿಕವರಿ ಲ್ಯಾಬ್ ತಯಾರು ಮಾಡ್ಬೇಕು, ಮತ್ತೆ ಒಂದೊಂದು ಇದು ಮಾಡ್ಬೇಕು, ಒಂದೊಂದು ರಿಕವರಿ ಲ್ಯಾಬ್ ತಯಾರು ಮಾಡ್ಬೇಕು, ತೂಕದ ಯಂತ್ರ ಕೊಡ್ಬೇಕು.
ಹಾ, ಹಾ.
ಇವ್ರು ಅಲ್ಲಿ ಮಟ್ಟ ನಾವು ಏನು ಹೇಳಕ್ಕಾಗಲ್ಲ. ಇವ್ರು ಇವ್ರು ಏನ್ ಮಾಡ್ತಾರ ಅಂದ್ರೆ ಬರೇ ಮೋಸ ಮಾಡ್ತಾರೆ. ಕಾರ್ಖಾನೆ ಮಾಲಕರು ಏನ್ ಅದಾರಲ್ಲ, ಎಲ್ಲಾರು ಮೋಸಗಾರರ, ಎಲ್ಲಾರು ಮೋಸ ಮಾಡ್ತಾರ. ಇವರೆಲ್ಲ ಇದು ಏನದಾರ ಅಂದ್ರೆ ಇವರು ತಮ್ಮ ಕಾರ್ಖಾನೆ ಮಾಲಕರು M L A, M P, minister ಎಲ್ಲ ಅವರು ಇರೋದ್ರಿಂದ ಇವರೆಲ್ಲ ಸರ್ಕಾರಿ ಅಧಿಕಾರಿಗಳ ಮೇಲೆ ಒತ್ತಡ ಹಾಕ್ತಾರ. ಇವ್ರು ಅದ್ರ ಅವ್ರ ಸರ್ಕಾರಿ ಅಧಿಕಾರಿಗಳ ಒತ್ತಡಕ್ಕೆ ಸರ್ಕಾರಿ ಅಧಿಕಾರಿಗಳು ಇವ್ರು ಹೇಳ್ದಂಗೆ ಕೇಳ್ತಾರ. ರಿಕವರಿಯಲ್ಲಿ ಮೋಸ ಅಂದ್ರೆ ಬಹಳ ಮೋಸ ಮಾಡ್ತಾರ. ನಮಗೆಲ್ಲ ಅವ್ರು ಏನಾರ ಯಾಕೆ ಮಾಡ್ಕೇರ್ಲಿ, ಎಲ್ಲಾರ ಲ್ಯಾಬ್ಗೆ ಹೋಯ್ರಿ, ಏನಾರ ಟೆಸ್ಟ್ ಮಾಡ್ಕೇರ್ಲಿ, ಏನಾರ ಮಾಡ್ಲಿ, ನಮ್ಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕಬ್ ಕಟಾವು ಟ್ರಾನ್ಸ್ಪೋರ್ಟ್ ಅವರ ಮಾಡ್ಕೊಂಡು ರೊಕ್ಕ ಕೊಡ್ಬೇಕು. ಕಬ್ಬು ಕಟಾವಾಗಿ ಹದಿನಾಲ್ಕು ದಿನಕ್ಕೆ ನಮ್ಗೆ ರೊಕ್ಕ ಕೊಡ್ಬೇಕು. ಕೆಲವೊಂದು ಫ್ಯಾಕ್ಟ್ರಿ ಎಲ್ಲ ಕಬ್ಬು ಕಟಾವಾಗಿ ಮೂರ್ ಮೂರ್ ತಿಂಗಳ ದುಡ್ಡು ಹಾಕಲ್ಲ. ಅಂತವಕ್ಕೆಲ್ಲ ಮುಖ್ಯಮಂತ್ರಿಗಳು ಕಟ್ಟುನಿಟ್ಟಿನ ಆದೇಶ ಮಾಡಬೇಕು.
ಸರ್, ಈಗ ರಾಜ್ಯ ಸರ್ಕಾರ ಹೇಳ್ತಾ ಇರುವಂತದ್ದು ಕೇಂದ್ರ ಸರ್ಕಾರ ಬೆಲೆ ನಿಗದಿ ಮಾಡಬೇಕು.
ಕೇಂದ್ರ ಸರ್ಕಾರ ಬೆಲೆ ನಿಗದಿ ಮಾಡೋದಾದ್ರೆ ಮತ್ತೆ ಇವ್ರು ರಾಜ್ಯ ಸರ್ಕಾರದವ್ರು ಇವ್ರು ಅದಕ್ಕೆ ಮೀಟಿಂಗ್ ಕರೀತಾರ?
ಹ್ಮ್.
ಈಗ ಕೇಂದ್ರ ಸರ್ಕಾರದ ಮೇಲೆ ಇವ್ರು ಹಾಕಿ ಬಿಡ್ತಾರೆ. ಇವ್ರು ಅದೆಲ್ಲ ಶುದ್ಧ ಸುಳ್ಳು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡು ಸರ್ಕಾರ ಒಂದ ನಮ್ಗ. ಯಾರು ಕೇಂದ್ರ ಸರ್ಕಾರ ಅವ್ರು ತಪ್ಪು ಮಾಡಿದ್ರೆ ಇವ್ರು ರಾಜ್ಯ ಸರ್ಕಾರದಿಂದ ನಮ್ಗೆ ಒಂದ್ ಟನ್ಗೆ ಐನೂರು ರೂಪಾಯಿ ಪ್ರೋತ್ಸಾಹ ಧನ ಅಂತ ಕೊಡ್ಲಿಲ್ಲ.
ಹ್ಮ್.
ಹದಿನಾರು ಭಾಗ್ಯ ಕೊಟ್ಟಾರ ಇವ್ರು. ಆ ಭಾಗ್ಯ ಈ ಭಾಗ್ಯ ಕೊಟ್ಟು ರಸ್ತೆ ಗುಂಡಿ ಪಂಡಿ ಏನ್ ಮುಚ್ಚಾಕಾಗಿಲ್ಲ ಇವ್ರ ಕಡೆಯಿಂದ. ಎಲ್ಲ ಗುಂಡಿ ಬಿದ್ದಿದ್ ಹಂಗದಾವ್. ನಿಮ್ ಬೆಂಗಳೂರು ಅಷ್ಟು ಗುಂಡಿ ಚಲೋ ಗುಂಡಿ ಇಲ್ದಂಗ ಅದಾವು. ನಮ್ಮ ಹಳ್ಳಿಗಳು ಬಂದ್ರೆ ಅಡ್ಡಾಡೋದು ವಜ್ಜೈತಿ. ಅದಕ್ಕೆ ನಾ ಏನ್ ಹೇಳ್ತೀನಿ, ಅವ್ರು ಏನ್ರ ಮಾಡ್ಲಿ, ಹದಿನಾರು ಭಾಗ್ಯ ಕೊಡ್ಲಿ. ಅವ್ರ ಭಾಗ್ಯ ಕೊಡೋರಿಗೆ ತಗೊಳೋರು ಗಟ್ಟಿರ್ತಾರ, ಕೊಡೋರು ಗಟ್ಟಿರ್ತಾರ. ಅವ್ರಿಗೆ ನಮ್ದು ಏನು ವಿಶ್ವಾಸ ಇದು ಇಲ್ಲ. ನಮ್ಮ ಪ್ರತಿ ಟನ್ನಿಗೆ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರ ಮೇಲೆ ಇವ್ರು ಹಾಕೋದಕ್ಕೆ ಕರೆ ಇದ್ರೆ ರಾಜ್ಯ ಸರ್ಕಾರದಿಂದ ಪ್ರತಿ ಟನ್ನಿಗೆ ಐನೂರು ರೂಪಾಯಿ ಘೋಷಣೆ ಮಾಡ್ಲಿ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತ ನಮ್ಮ ಮನವಿ.
ಇದು ಈಗ ಆ, ಮತ್ತೆ ನಾವು ಬೆಂಗಳೂರಿಗೆ ಮಾತಾಡ್ತೀವಿ. ಸರ್, ಸರಿ.
ಏನಾಯ್ತು?
ಇನ್ನೂ ಏನ್ ಫೈನಲ್ ಆಗಿಲ್ಲ.
ಆ,
ನಮ್ಮ ಹೆಸರು ಶ್ರೀಮಂತ್ ಬಿರಾದಾರ್ ಅಂತ, ಕಲಬುರಗಿ ಜಿಲ್ಲೆ ಅಂತ ಬಂದಿದ್ದೀವಿ.
ಎಲ್ಲಿಂದ ಬಂದಿರಿ? ಓಕೆ ಸರ್, ಮೀಟಿಂಗ್
ಮೀಟಿಂಗ್ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಒಂದು ರೈತರೊಂದಿಗೆ ಸಭೆ ಮಾಡ್ತಾರಂದ್ರೆ ಬಹಳ ಖುಷಿಯಿಂದ ಸುಮಾರು ಆರ್ನೂರು ಕಿಲೋಮೀಟರ್ಲಿಂದ ರಾತ್ರಿ ಎಲ್ಲ ನಿದ್ದೆಗೆಟ್ಟು ನಾವು ಬಂದಿದ್ದೀವಿ.
ಏನು ಹೇಳಿಲ್ಲ. ಐದ್ ಸಾವಿರ ಐತಿ.
ರಾತ್ರಿ ಎಲ್ಲ ನಿದ್ದೆಗೆಟ್ಟು ಬಂದೀವಿ. ಬಂದಾಗ ಇಲ್ಲಿ ನಾವು ಗಮನಿಸಿದ್ದೇನಂತಂದ್ರ, ಎಲ್ಲಿ ಹೋರಾಟ ನಡೆದ ಬೆಳಗಾವಿ ವಿಷಯವನ್ನೇ ಅವರು ಮಾತಾಡಿದ್ದನ್ನ ನಾವು ಇವತ್ತು ಖಂಡನೆ ಮಾಡ್ತೀವಿ. ಯಾಕಂದ್ರೆ ಮೇಜರ್ ಪ್ರಾಬ್ಲಮ್ ಇರೋದು ಎಲ್ಲಾ ತಾಲೂ ಎಲ್ಲಾ ರಾಜ್ಯದಲ್ಲಿ, ಎಲ್ಲಾ ತಾಲೂಕು, ಎಲ್ಲಾ ಜಿಲ್ಲೆಯಲ್ಲಿ ಇಂಥ ಸಮಸ್ಯೆಗಳೇನಿದೆ.
ನಮಗೂ ತಿಳಿವಲ್ತು.
ಮತ್ತು ನಾವು ಹೇಳ್ತಾ ಇರೋದು, ಇವತ್ತು ಸರ್ಕಾರ ಸಕ್ಕರೆ ಕಾರ್ಖಾನೆಗಳ ಮೇಲೆ ಹಿಡಿತಾ ಇಲ್ಲ, ಸಕ್ಕರೆ ಕಾರ್ಖಾನೆಗಳ ಮೇಲೆ ಸರ್ಕಾರದ ಹಿಡಿತ ಇಲ್ಲ. ಯಾಕಂತ ಸಕ್ಕರೆ ಕಾರ್ಖಾನೆಗಳ ಮೇಲೆ ಹಿಡಿತ ಇತ್ತಂದ್ರ ಸಕ್ಕರೆ ಕಾರ್ಖಾನೆಯವರು ಈ ಸರ್ಕಾರ ಹೇಳಿದನ್ನ ಅವ್ರು ಪರಿಪಾಲಿಸ್ತಿದ್ರು. ಆದ್ರೆ ಇವತ್ತು ನಾವು ಮೋಸ ಎಲ್ಲಿ ನಡೆದದಂತಂದ್ರ ಇಳುವರಿದಾಗ ಮೋಸ ಮಾಡ್ತಾ ಇದಾರೆ ಅಂತ ನಾವು ಹಲವಾರು ಸಲ ಹೇಳ್ತಾ ಇದ್ದೀವಿ. ನಾವು ಕ- ಎಲ್ಲಿ ಕಳ್ಳತನ ಆಗ್ತಾ ಇದೆ ಅಂತ ಹೇಳಿದ್ರು ಕೂಡ ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಹಂಗಾಗಿ ನಾವು ಇವತ್ತು ನಾವು ಒತ್ತಾಯ ಮಾಡೋದೇನಂತಂದ್ರ, ಇಂಥದನ್ನ ಇವತ್ತು ರೈತರು ಸಂಕಷ್ಟದಾಗಾರ, ಆ ಸಂಕಷ್ಟವನ್ನ ನೀವು ತೀರಿಸ್ಬೇಕಾದ್ರ ರೈತರ ಬೆನ್ನಿಗೆ ನಿಲ್ರಿ ಅಂತ ಹೇಳಿ ನಾವು ಇವತ್ತು ಒತ್ತಾಯ ಮಾಡ್ತೀವಿ. ಹಂಗಾಗಿ ಪ್ರತಿ ಟನ್ನಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಂಬಲ ಬೆಲೆ ನೀಡಬೇಕು ಅಂತ.
ಇಲ್ಲ ಸರ್, ಸರ್ಕಾರ ಕೇಂದ್ರದ ಮೇಲೆ ಹೇಳ್ತಾ ಇರೋದು ಇದು ಎಷ್ಟು ಸರಿ?
ಕೇಂದ್ರ ಸರ್ಕಾರ ಎಫ್ ಆರ್ ಪಿ ನಿಗದಿ ಮಾಡಿದೆ. ಆ ಎಫ್ ಆರ್ ಪಿ ನಿಗದಿ ಮಾಡಿದ ಮೂಲಕ ಇವತ್ತು ರಾಜ್ಯ ಸರ್ಕಾರ ಇವತ್ತು ಇಳುವರಿಯಲ್ಲಿ ಮೋಸ ಮಾಡುತ್ತಿರುವಂತ ಸಕ್ಕರೆ ಕಾರ್ಖಾನೆಗಳ ಮೇಲೆ ಕ್ರಮ ಕೈಗೊಳ್ಳಬೇಕು.
ಈ ಕಡೆ ಈ ಕಡೆ ಕರ್ಕೊಂಡು
ಆ ಸಕ್ಕರೆ ಕಾರ್ಖಾನೆಗಳ ಮೇಲೆ ಹಿಡಿತ ಸಾಧಿಸಿದ್ರೆ ಮಾತ್ರ ಅದು ಆ ಸರಿಯಾದಂತ ರೈತರಿಗೆ ಅನುಕೂಲ ಆಗ್ತದ ಅನ್ನೋಂಥದ್ದನ್ನು ನಾವು ಇವತ್ತು ಹೇಳ ಬಯಸ್ತೇವೆ.
ಈಗ ಧರ್ಮರಾಜ ಬಹಳ ಪ್ರಮುಖವಾಗಿ ಧರ್ಮರಾಜ್ ಅವರು ಕಲಬುರಗಿ ಜಿಲ್ಲೆಯಿಂದ ಪಾಲ್ಗೊಂಡಿದ್ರು. ಕಲಬುರಗಿ ಜಿಲ್ಲೆಯಿಂದ ಧರ್ಮರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ಆ ಧರ್ಮರಾಜ ನಮ್ಮ ಜೊತೆ ಇದ್ದಾರೆ.
ಎಷ್ಟಾಗಿದೆ ಇದು?
ಅಂದ್ರೆ ರೈತರು ಜೊತೆ ನಡೆಸಿದ ಸಭೆ ಏನಿದೆಯಲ್ಲ, ಸಭೆಯಲ್ಲಿ ಯಾವ್ದು ಕೂಡ ತೀರ್ಮಾನಕ್ಕೆ ಬರಕ್ ಇನ್ನೂ ಕೂಡ ಆ, ಬಂದಿಲ್ಲ.
ಎರಡ್ ಸಾವಿರ ಆರ್ನೂರ ನಿಮಿಷ ಹೇಳ್ತೀನಿ. ಯಾಕೆ?
ಈ ಸಂಬಂಧಪಟ್ಟಂತೆ ಆ ಒಂದು ರಾಜ್ಯದಲ್ಲಿ ಆ ಸರ್ಕಾರ ಕಾರ್ಖಾನೆಗಳೇನಿದೆಯಲ್ಲ, ಕಾರ್ಖಾನೆಗಳು ಕೂಡ
ಹಾ, ಹೋಗ್ರಿ, ಹೋಗ್ತಾರೆ ಅವ್ರಿ.
ಮಾತಾಡ್ಸಿ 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 ಬಿಡಿ ದಯವಿಟ್ಟು ಪ್ಲೀಸ್
ಮೋಸ ಮಾಡ್ತಾ ಅಂತ ಹೇಳ್ತಾ ಇರುವಂತದ್ದು. ಸರ್, ಅವರು ಪ್ರಶ್ನೆ ಹೇಳ್ತಾ ಇರುವಂತದ್ದು, ನೀವು ಬಹಳ ಒಂದಷ್ಟು ಪ್ರಶ್ನೆಗಳು ಎತ್ತಿದ್ರಿ.
ಪ್ಲೀಸ್ ಬಂದ್ಬಿಡಿ ಮೇಲ್ ಬನ್ನಿ.
ಒಂದು ಪ್ರಶ್ನೆ ಹೇಳ್ತಾ ಇರುವಂತದ್ದು ಸರ್,
ಬನ್ನಿ, ಮೇಲ್ ಬನ್ನಿ ದಯವಿಟ್ಟು ಪ್ಲೀಸ್ ಬನ್ನಿ ಮೇಲ್ಗಡೆ.
ಬಹಳ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಈಗ ಕೇಂದ್ರದ ಮೇಲೆ ಅವರು ಹೇಳ್ತಾ ಇರುವಂತದ್ದು, ಕೇಂದ್ರ ಸರ್ಕಾರ ನಿಗದಿ ಮಾಡಬೇಕು, ಅದೆಷ್ಟು ಮಟ್ಟಿಗೆ ಸರಿ?
ಕೇಂದ್ರ ಸರ್ಕಾರ ಎಫ್ ಆರ್ ಪಿ ಬೆಲೆ ನಿಗದಿ ಮಾಡೋದು ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರ ಬೆಳಗಾವಿ ಸಮಸ್ಯೆ ಬಂದ್ರೆ ಬೆಳಗಾವಿ ಸಮಸ್ಯೆ ಬೇರೆ, ಬೇರೆ ಜಿಲ್ಲೆ ಸಮಸ್ಯೆ ಬೇರೆ. ಕೇಂದ್ರ ಸರ್ಕಾರ ಮಾಡೋದು ಎಫ್ ಆರ್ ಪಿ, ಅದು ಸಂಪೂರ್ಣ ಅವೈಜ್ಞಾನಿಕ. ಯಾಕಂದ್ರೆ ಹೋದ ವರ್ಷ ರಿಕವರಿ ಮೇಲೆ ಈ ವರ್ಷ ಬೆಲೆ ನಿಗದಿ ಮಾಡ್ತಾರೆ, ಅದು ತಪ್ಪ, ಸಂಪೂರ್ಣವಾದ ತಪ್ಪ. ಕೇಂದ್ರ ಸರ್ಕಾರಕ್ಕ ಹಲವಾರು ಬಾರಿ ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಟ್ಟಿದ್ದೆವು. ಏನ್ ಕೊಟ್ಟಿದ್ದೆವು? ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಮಾಡ್ತಕ್ಕಂತ ಎಫ್ ಆರ್ ಪಿನೂ ಅವರೇ ಮಾಡ್ತಾರೆ, ಎಂ ಎಸ್ ಪಿನೂ ಕೇಂದ್ರ ಸರ್ಕಾರ ಮಾಡ್ತಾರೆ. ಇವ್ರು ಕೇಂದ್ರ ಸರ್ಕಾರಕ್ಕೆ ನಾವು ಲೆಟರ್ ಬರ್ದಿದ್ವಪ್ಪ ಅಂತ ಹೇಳ್ತಾರೆ. ಹೌದಾ? ಕೇಂದ್ರ ಸರ್ಕಾರ ಲೆಟರ್ ಬರ್ದಿದ್ರ ಯಾವ್ದು ಎಫ್ ಆರ್ ಪಿ ಕಾನೂನು ಸಲುವಾಗಿ ಲೆಟರ್ ಬರ್ದಿದ್ರಿ? ಏನ್ ಬರ್ದಿದ್ರಿ? ಎಫ್ ಆರ್ ಪಿ ಕಾನೂನು ಎಫ್ ಆರ್ ಪಿ ತಿದ್ದುಪಡಿ ಮಾಡ್ರಿ, ತಿದ್ದುಪಡಿ ಮಾಡಿ ಬೆಲೆ ಹೆಚ್ಚಿಗೆ ನಿಗದಿ ಮಾಡ್ರಿ, ನಮ್ಮ ಡಿಮ್ಯಾಂಡ್ ಇದೆ ಅಂತ ಹೇಳಿ ಅದು ಕೇಂದ್ರ ಸರ್ಕಾರ ಇವ್ರದ್ದು ಒಪ್ಪಿಲ್ಲ. ಅರೇ, ನಿಂಬಲ್ಲಿ ರಾಜ್ಯ ಸರ್ಕಾರ ಎಸ್ ಎ ಪಿ ಮಾಡ್ಲಿಕ್ಕೆ ಅವಕಾಶ ಅದಲ್ರಿ. ರಾಜ್ಯ ಸರ್ಕಾರ ಎಸ್ ಎ ಪಿ ಕಮಿಟಿ ರಚನೆ ಮಾಡಿಲ್ಲ. ಎಸ್ ಎ ಪಿ ಕಮಿಟಿ ರಚನೆ ಮಾಡಿ ಐದ್ ಸಾವಿರ ಐದ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಜಾಸ್ತಿ ಕೊಡ್ರಿ ನೀವು. ಎಷ್ಟೆಷ್ಟು ಕಬ್ಬಿನಿಂದ ಲಾಭ ಎಷ್ಟು ಬರ್ತದೆ? ಕಬ್ಬಿನಿಂದ ಐದು ಪ್ರಾಡಕ್ಟ್ ಬೈ ಉಪ ಉತ್ಪನ್ನ ಬರ್ತದ.
ಎಲ್ಲ ರಾಜಕಾರಣಿ ಇರೋದು ಮಾಲೀಕ.
ಹಾ, ನಲ್ಲ ನಲ್ವತ್ತು ಕಾರ್ಖಾನೆಗಳ ರಾಜಕಾರಣಿಗಳಿದೆ. ಅಲ್ಲಿ ಎಷ್ಟು ಜನ ಕೂತಾರಲ್ಲ, ಅದ್ರಾಗ ಅರ್ಧ ಜನ ಮಾಲೀಕ ಸಕ್ಕರೆ ಮಂತ್ರಿಗಳು, ಅವ್ರ ಸತೀಶ್ ಜಾರಕಿಹೊಳಿ ಎಲ್ಲಾರು ಅವ್ರು ಅವ್ರದೇ ಆದ ಮಂತ್ರಿಗಳದೇ ಕಾರ್ಖಾನೆ ಅದ ಅದು. ಆ ಬೆಳಗಾವಿ ಜಿಲ್ಲೆದವ್ರದ ಅಂತ ಹೇಳ್ಕೊಂಡು ಅವ್ರಿಗೆ ಕರೆದಾರದು. ಈ ಎಲ್ಲ ಎಲ್ಲ ಸಮಸ್ಯೆ ಬಗೆಹರಿದ್ರೆ ನಮ್ ರಿಕವರಿ ಸಮಸ್ಯೆ ರಿಕವರಿ ಸಮಸ್ಯೆ ಆಗಿಲ್ಲ. ಎನ್ ಎ ಬಿ ಎಲ್ ಮಾಡಿ ನ್ಯಾಷನಲ್ ಅಕ್ರಿಡಿಟೇಷನ್ ಸರ್ಟಿಫಿಕೇಟ್ ತಗೊಂಡಿಲ್ಲ ಯಾವ ಕಾರ್ಖಾನೆ. ಅವ್ರು ಹೇಳ್ದಂಗಂತ ಮೊನ್ನೆ ಮನೆ ಮಾಡ್ತಾರೆ. ಕಾರ್ಖಾನೆ ಅವ್ರು ಕೊಟ್ಟಕ್ಕಂತ ರಿಪೋರ್ಟ್ ಮೇಲೆ ಕೇಂದ್ರ ಸರ್ಕಾರ ಬೆಲೆ ನಿಗದಿ ಮಾಡುತ್ತೆ. ಸಂಪೂರ್ಣ ಅನ್ಯಾಯ ಇದು. ಕಾರ್ಖಾನೆ ಮೇಲೆ ವಿಶ್ವಾಸ ಇಲ್ಲ ನಮಗೆ. ಅವ್ರ ಲಾಭಕ್ಕೋಸ್ಕರ ಬರ್ತಾರೆ.
ಸರ್, ಈಗ ಬೆಳಗಾವಿ ಜಿಲ್ಲೆಯ ರೈತರು ಬಂದಿಲ್ಲ, ರೈತ ಮುಖಂಡರು ಬಂದಿಲ್ಲ.
ಹೌದು, ಬಹಿಷ್ಕಾರ ಮಾಡಿದ್ದಾರೆ.
ಓಕೆ,
ನಮಗೂ ಕೂಡ ಬಹಿಷ್ಕಾರ ಮಾಡ್ಲು ಕೆಲವೊಂದು ಮುಖಂಡರು ಒತ್ತಡ ಹಾಕಿದ್ರು. ನಾವು ಬೇಡ, ರೈತರ ಮುಖಂಡರು ನಾವು ಹೋಗ್ತೇವ್, ನಾವು ಏನಾದ್ರೂ ಸರ್ಕಾರ ಕೇಳೋಣ ಯಾಕಂದ್ರೆ ಇನ್ವೈಟ್ ಮಾಡಿದ್ದಾರೆ. ಯಾಕೆ ಬಹಿಷ್ಕಾರ ಹಾಕಿದ್ದಾರೆ? ಹಲವಾರು ಸಮಸ್ಯೆಗಳು. ಅವ್ರು ಒಂದೇ ಕುತ್ತಲೆ ಸಮಸ್ಯೆ ಬಗೆಹರ್ಬೇಕಂತ ಅವ್ರ ಡಿಮ್ಯಾಂಡ್ ಇದೆ. ಇನ್ನೊಂದು ನಮ್ದ ಕಬ್ಬು ಬೆಳೆಗಾರರ ಸಮಸ್ಯೆಗಳು ಏನಿದೆ, ಇದೇ ಮೊದಲ ಬಾರಿಗೆ ಯಾಕೆ ರೈತರದ್ದು ಕರೆದ್ರಿ?
ಮತ್ತೆ ಕರೀತಾರ, ಕರೀತಾರೆ, ಕರೆದ್ರೆ
ಈಗ ಗಡ್ಡಕ್ಕೆ ಬೆಂಕಿ ಹತ್ತದಾಗ ಬಾವಿ ತೋಡಿದ ಹಾಗೆ ಇದೇ ಮೊದಲು ಇಷ್ಟು ತನ ಏನ್ ಮಾಡ್ರಿ ಸಕ್ಕರೆ ಮಂತ್ರಿಗಳು, ಮುಖ್ಯಮಂತ್ರಿಗಳು? ಕರಿಬೇಕಾಗಿದ್ದ ಮೀಟಿಂಗ್ ಕರೆದಿಲ್ಲ, ತಪ್ಪ ಒಪ್ಕೊಳ್ರಿ ನೀವು ಇದು.
ಆ ಕಡೆ ತೊಳಿ, ಅಲ್ಲಿ ತೊಳಿ.
ಪೊಲೀಸರು ಬಂದು ಮಾತಾಡಕ್ ಹೊರಗಡೆ ಒಳಗಡೆ
ಆ ಅಲ್ಲಿ ಡಿ ಪಿ ಆರ್ ಸಮಸ್ಯೆ, ಅದು ಸಮಸ್ಯೆ ಐತೆ. ಪೊಲೀಸರು ನಮ್ದ ಹಕ್ಕು ಚ್ಯುತಿ ಮಾಡ್ತಾ ಇದ್ದಾರೆ, ವಾಕ್ ಸ್ವಾತಂತ್ರ್ಯ ಕಿಸ್ಕೊಳ್ತಾ ಇದ್ದಾರೆ.
ಬನ್ನಿ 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 ಬಿಪಿನ್.
ಡಿ ಪಿ ಆರ್ ಹೌದ್ರಿ, ಡಿ ಪಿ ಆರ್ ಇರ್ಲಿ, ಮುಖ್ಯಮಂತ್ರಿಗಳಿಗೆ ಎಂ ಎಲ್ ಎಗಳಿಗೆ ನಾ ಅಲ್ಲಿ ಯಾಕೆ ಅವಕಾಶ ಮಾಡಿಕೊಡ್ತೀರಿ ಮಾಡ್ಲಿಕ್ಕೆ? ನಮ್ಗೆ ಯಾಕೆ ಕೊಡಲ್ಲ? ಅದ್ರ ರೈತರಿಗೆ ಅಂದ್ರೆ ಮಾತಾಡ್ಬಾರ್ದು. ಜನಸಾಮಾನ್ಯ ಅಂದ್ರೆ ಜನಸಾಮಾನ್ಯರದಿಂದ ನೀವು ಎಂ ಎಲ್ ಎ ಆಗಿರಿ ಇಲ್ಲಿ.
ರೈತರಿಂದ ಮೇಲೆ
ಹಾ, ರೈತರಿಂದ ರೈತರನ್ನ ಎಷ್ಟು ಜನ ಎಂ ಎಲ್ ಎ ಇರ್ತಾರೆ, ರೈತರನ್ನ ಎಂ ಎಲ್ ಎ ಆಗ್ಬೋದು, ಅದ್ ತಿಳ್ಕೊಬೇಡ್ರಿ ನೀವು. ಯಾಕಂದ್ರೆ ಏ ಡಿ ಪಿ ಆರ್ ಸಮಸ್ಯೆ, ಅರೆ ಡಿ ಪಿ ಆರ್ ಏನ್ರಿ, ಒಂದು ವಾಕ್ ಸ್ವಾತಂತ್ರ್ಯ ಇದೆ ನಮಗೆ, ಸಂವಿಧಾನದಾಗ ಹಕ್ ಕೊಟ್ರ ವಾಕ್ ಸ್ವಾತಂತ್ರ್ಯ ಇದೆ. ಏನ್ ಕೊಡ್ತಾರೆ ಯಾರ್ ಪೊಲೀಸರು? ಇದು ದಬ್ಬಾಳಿಕೆ, ಅನ್ಯಾಯ ಬಹಳಷ್ಟು ನಾವು ಇದು ಖಂಡಿಸ್ತೇವೆ ರೈತರಿಗೆ ಈ ತರ ಮಾಡೋದು. ನಾವು ಮೀಡಿಯಾ ಅವ್ರು ನೋಡಿದ್ರಿ, ಯಾವ ಮೀಡಿಯಾಕ್ಕೆ ಅವಕಾಶ ಮಾಡ್ಕೊಡ್ಲಿಲ್ಲ. ಅಲ್ಲಿ ಏನ್ ಪ್ರೆಸ್ ಮೀಟ್ ಮಾಡಿದೇವ್ ಮಾಡಿದೆ, ಪ್ರೆಸ್ ಮೀಟಿಂಗ್ ನಮ್ಗೆ ಅದ ಅಂತ ಹೇಳಿಲ್ಲ ಇವರು. ಯಾವುದೇ ನಮ್ಮ ಸರ್ಕಾರಿ ಅಧಿಕಾರಿಗಳು ಪ್ರೆಸ್ ಮೀಟ್ ಅಲ್ಲಿ ಅಷ್ಟು ಜನ, ನೂರಾರು ಜನ ಪ್ರೆಸ್ ಅವ್ರು ಕೂತಾರ.
ನೀವು ಮುಂದಿನ ಹೋರಾಟ ಸರ್, ಮುಂದಿನ ಹೋರಾಟ ಸರ್.
ಮುಂದಿನ ಏನು ಹೋರಾಟ, ಬೆಲೆ ನಿಗದಿ ಮಾಡ್ಬೇಕು. ಇನ್ನೊಮ್ಮ ರೈತರ ಮತ್ತು ಆ ಇವರು ಸಕ್ಕರೆ ಕಾರ್ಖಾನೆ ಒಗ್ಗಟ್ಟಾಗಿ ಎಲ್ಲರ ಸಭೆ ಕರೆದು ಹಾ ವೇ ಬ್ರಿಡ್ಜ್ ಮಾಡ್ತೀವಿ, ಎ ಪಿ ಎಂ ಸಿ ಮಾಡ್ತಾ ಇದ್ರು, ಎ ಪಿ ಎಂ ಸಿ ಅಲ್ಲಿ ಹೋಗತ್ತಾರೆ.
ಸರ್, ವೇ ಬ್ರಿಡ್ಜ್ ಹಾಕೋದು ಸರ್ಕಾರ ಮಾಡ್ಬೋದು, ಒಂದೊಂದು
ವೇ ಬ್ರಿಡ್ಜ್ ಸಪರೇಟ್ ಆಗಿ ಸಕ್ಕರೆ ಕಾರ್ಖಾನೆ ಆ ಮುಂದೆ ಮಾಡ್ಬೇಕು. ಅದು ವೇ ಬ್ರಿಡ್ಜ್
ಅದು ಸರ್ಕಾರ ಮಾಡ್ಬೇಕು.
ಸರ್ಕಾರ ಮಾಡ್ಬೇಕು. ಒಂದ್ ಏನ್ ಒಂದ್ ವೇ ಬ್ರಿಡ್ಜ್ ಒಂದ್ ಕೋಟಿ ರೂಪಾಯಿ ಆಗ್ತದ, ಎಂಬತ್ತು ಕಾರ್ಖಾನೆ ಅಂದ್ರೆ ಎಂಬತ್ತೊಂದು ಕೋಟಿ ರೂಪಾಯಿ ಆಗ್ತದ, ದೊಡ್ಡ ವಿಷಯ ಅಲ್ಲ.
ಎಸ್,
ಇದು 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 ರೈತರ ಮುಖಂಡರ ಒಂದು ಆಗ್ರಹ ಆಗಿರುವಂತದ್ದು.
ಹಾ, ಲಾಸ್ಟ್ ಒಂದು ಸರ್ ಕಾಯ್ತಿದ್ದಾರೆ ಸರ್. ಇವತ್ತಿನ ಮುಖ್ಯಮಂತ್ರಿಗಳ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಯ್ತು? ನೀವು ಯಾವ ಜಿಲ್ಲೆಯಿಂದ ಬಂದಿದ್ರಿ? ಜೊತೆಗೆ ಮುಖ್ಯಮಂತ್ರಿಗಳು ನಿಮ್ಮ ಸಮಸ್ಯೆಯನ್ನ ಆಲಿಸಿದ್ರು.
ಕೇಂದ್ರ ಸರ್ಕಾರ ಬೆಲೆ ನಿಗದಿ ಮಾಡೋದು ಒಂದು ಭಾಗ ಆದರೆ ರಾಜ್ಯ ಸರ್ಕಾರ ಮಾಡಬೇಕಾಗಿರುವಂತಹ ಪಾತ್ರ ಏನು, ರಾಜ್ಯ ಸರ್ಕಾರದ ಒಂದು ಏನೇನ್ ಮಾಡ್ಬೇಕು, ಬೆಲೆ ನಿಗದಿ ಮಾಡೋ ಸಂಬಂಧಪಟ್ಟ ಕೇಂದ್ರದ ಇರ್ಬೋದು.
ಆ ಮುಖ್ಯಮಂತ್ರಿಗಳು ಸಮಸ್ಯೆ ಆಲಿಸಿದ್ದಾರೆ, ಅವರೇ
ಆದ್ರೆ ರೈ ಮೋಸ ಆಗ್ತಾ ಇತ್ತು ತೂಕದಲ್ಲಿ, ಅವರು ಅದನ್ನ ಮಾಡ್ಬೇಕಾಗಿರುವಂತದ್ದು ರಾಜ್ಯ ಸರ್ಕಾರ ವೇ ಬ್ರಿಡ್ಜ್ ಮಾಡ್ಬೇಕು.
ಎಲ್ಲಿ ಸಭೆ ಕರೆದಿಲ್ಲ
ಜೊತೆಗೆ ಕೇಂದ್ರ ಸರ್ಕಾರ ಬೆಲೆ ನಿಗದಿ ಮಾಡಿ ಮಾಡ್ಬೇಕಾದ ಅವ್ರ ಜವಾಬ್ದಾರಿ ಇದ್ರು ಕೂಡ ರಾಜ್ಯ ಸರ್ಕಾರ ಹೆಚ್ಚುವರಿಯಾಗಿ ನಾಲ್ನೂರು ರೂಪಾಯಿ ಐನೂರು ರೂಪಾಯಿ ಕೊಡ್ಲಿ ಟನ್ನಿಗೆ, ಅವ್ರಿಗೂ ಕೂಡ ಜವಾಬ್ದಾರಿ ಇದೆ ಅಲ್ವಾ ಸರ್ಕಾರದ್ದು ಅನ್ನೋದು ಕೂಡ ಅವ್ರ ಪ್ರಶ್ನೆ ಆಗಿರುವಂತದ್ದು.
ಮೀಟಿಂಗ್ ಕರೆದಿಲ್ಲ,
ಜೊತೆಗೆ ರೈತ ಮುಖಂಡರುಗಳು ಅಲ್ಲಿ ಸಭೆಯ ಬಳಿಕ ಮಾಧ್ಯಮದ ಜೊತೆ ಮಾತಾಡೋಕೆ ಪೊಲೀಸರು ಅಡ್ಡಿಪಡಿಸಿದ್ರು, ಇದನ್ನು ಕೂಡ ಅವ್ರು ಖಂಡಿಸಿರುವಂತದ್ದು. ಮತ್ತು ಬೆಳಗಾವಿ ಬೆಳಗಾವಿ ಜಿಲ್ಲೆಯ ರೈತರು ಈ ಸಭೆಗೆ ಏನು ಬಾಯ್ಕಟ್ ಮಾಡಿರುವಂತದ್ದು, ಬಹಿಷ್ಕಾರ ಮಾಡಿರುವಂತದ್ದು. ಕಲಬುರಗಿ ಜಿಲ್ಲೆಯ ರೈತ ಮುಖಂಡರು ಮಾತ್ರ ಬಂದಿರುವಂತದ್ದು. ಸಭೆಯ ಬಳಿಕ ರೈತ ಮುಖಂಡರು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತದ್ದು.
ಬಹಳ ದೊಡ್ಡ ವಿಚಾರ ಅಂತ ಹೇಳಿದ್ರು. ಇದೆಲ್ಲ ಯಾಕೆ ಬರ್ತಾ ಸರ್?